ನಮಸ್ಕಾರ ವೀಕ್ಷಕರೇ, ಚಳಿಗಾಲ ಬಂದಾಗ ನಮ್ಮ ಹಿಂಬಡಿಗಳು ತುಂಬಾ ಸೀಳುತ್ತೆ, ಅದರ ಜೊತೆಗೆ ನೋವು ಕೂಡ ಆಗುತ್ತೆ. ನಮ್ಮ ಹಿಂಬಡಿಗಳನ್ನು ಎಷ್ಟು ಸಾಫ್ಟಾಗಿ ಮಾಡ್ಕೋಬೋದು, ಅದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಇದನ್ನು ಟ್ರೈ ಮಾಡಿಬಿಟ್ರೆ ಸಾಕು, ನಿಮ್ಮ ಹಿಂಬಡಿಗಳು ತುಂಬಾ ಸಾಫ್ಟ್ ಆಗುತ್ತೆ, ಹಾಗೆ ನಿಮ್ಮ ಹಿಂಬಡಿಗಳು ಜಾಸ್ತಿ ನೋವು ಕೂಡ ಆಗಲ್ಲ. ಹಾಗಾದರೆ ಯಾವ ರೀತಿ ಇದನ್ನು ಫಾಲೋ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ಕೊಂಡು ಹೋಗಿ. ನೋಡ್ಕೊಂಡು ಹೋದ ತಕ್ಷಣ ನೀವು ಕೂಡ ಒಂದು ಸರ್ತಿ ಅದು ಟ್ರೈ ಮಾಡಿಬಿಡಿ. ನೀವು ಕೂಡ ಟ್ರೈ ಮಾಡಿದ್ಮೇಲೆ ನಿಮಗೂ ಕೂಡ ರಿಸಲ್ಟ್ ಚೆನ್ನಾಗಿ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ನಾನು ಇದು ಇವತ್ತು ಯಾವ ರೀತಿಯಾಗಿ ರೆಡಿ ಮಾಡಿ ಯೂಸ್ ಮಾಡಬೇಕಂತ ತೋರಿಸ್ತಾ ಇದ್ದೀನಿ, ನೋಡಿಬಿಡಿ ಸ್ನೇಹಿತರೆ. ನಾನು ಇವಾಗ ತೊಗೊಂಡಿರೋಂಥದ್ದು ಅಲೆವೆರಾ ಜೆಲ್ ನೋಡಿ, ಅಲೆವೆರಾ ತೊಗೊಂಡಿದ್ದೀನಿ, ಫ್ರೆಶ್ ಆಗಿರುವಂಥದ್ದು ಅಲೆವೆರಾ ಜೆಲ್ ಕೂಡ ತೊಗೋಬೋದು, ಇಲ್ಲದಿದ್ದರೂ ಈ ಥರ ಗಿಡದಲ್ಲಿ ಕಡ್ಕೊಂಡು ತಂದಿರುವಂಥ ಅಲೆವೆರಾ ಕೂಡ ತೊಗೋಬೋದು. ಎಲೆವೆರಾ ನಮ್ಮ ಕಾಲನ್ನು ಸೀಳುವಂಥ ಸಮಸ್ಯೆ ಇರುತ್ತಲ್ವ ಸ್ನೇಹಿತರೆ, ಅದನ್ನು ತಡೆಗಟ್ಟುತ್ತೆ. ಅದ್ರ ಜೊತೆಗೆ ಸ್ನೇಹಿತರೆ, ನಾವು ಕಾಲು ಸೀಳಿದಾಗ ನೋವು ಕೂಡ ಆಗುತ್ತೆ, ಆ ನೋವನ್ನು ಕೂಡ ಕಡಿಮೆ ಮಾಡ್ಕೋಬೋದು. ಇದನ್ನು ಟ್ರೈ ಮಾಡಿ ನೀವು ಯೂಸ್ ಮಾಡಿದ್ರೆ ಸಾಕು, ನಿಮ್ಮ ಕಾಲು ಎಷ್ಟೇ ಸೀಳಿ ಎಷ್ಟೇ ನೋವಾಗಲಿ ಅದನ್ನು ನೋಡಿ ಇದನ್ನು ಹಚ್ಚಿದ ತಕ್ಷಣ ಕಡಿಮೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಟ್ರೈ ಮಾಡ್ಬೋದು. ಇವಾಗ ಅಲೆವೆರಾ ತೊಗೊಂಡಿದ್ದೀನಿ, ಸಣ್ಣದಾಗೆ ತೊಗೊಂಡಿರೋಂಥದ್ದು. ನಾವು ಇದನ್ನು ರೆಡಿ ಮಾಡಿ ಯಾವಾಗ ಹಚ್ಚಬೇಕು, ಎಷ್ಟು ಸರ್ತಿ ಹಚ್ಚಬೇಕಂತ ಕೂಡ ನಿಮಗೆ ಹೇಳಿಕೊಡ್ತೀನಿ. ಲಾಸ್ಟ್ವರೆಗೂ ನೋಡಿಕೊಂಡು ಹೋಗಿ ವೀಕ್ಷಕರೇ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದೇ ಮರಿಬೇಡಿ. ಇವಾಗ ಅಲೆವೆರಾ ಜೆಲ್ ನಾವು ಈ ಥರ ತೆಕ್ಕೊಂಡು ತಗೊಳ್ತಾ ಇದ್ದೀನಿ. ನೀವು ಇದು ಫ್ರೆಶ್ ಆಗಿರುವಂಥ ಅಲೆವೆರಾ ಜೆಲ್ ಅಲ್ವಾ ಸ್ನೇಹಿತರೆ, ಇದು ಸ್ವಲ್ಪ ಜಾಸ್ತಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಇದನ್ನು ಕೂಡ ಟ್ರೈ ಮಾಡೋದಕ್ಕೆ ಇದೇ ರೀತಿಯಾಗಿ ಅಲೆವೆರಾ ಜೆಲ್ ತಗೊಳ್ಳಿ. ಯಾಕಂದರೆ ಇದು ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಯಾಕಂದರೆ ಫ್ರೆಶ್ ಆಗಿರುವಂಥ ಅಲೆವೆರಾ ತುಂಬಾ ಕಹಿಯಾಗಿರುತ್ತೆ, ಹಾಗೆ ಜೆಲ್ ಅಲ್ವಾ ಸ್ನೇಹಿತರೆ, ಇದು ನಮ್ಮ ಕಾಲುಗಳನ್ನು ಸಾಫ್ಟ್ನೆಸ್ ಮಾಡುತ್ತೆ. ನಮ್ಮ ಕಾಲುಗಳು ಸಾಫ್ಟಾಗಿ ಇದ್ರೇ ನಮ್ಮ ಕಾಲು ಸೀಳೋದಿಲ್ಲ, ಹಾಗೆ ಜಾಸ್ತಿ ನೋವು ಕೂಡ ಆಗ್ತಾಯಿದೆ. ನನ್ನ ಕಾಲು ಒಳಗಡೆ ಸೀಳಿರುವಂಥ ಕಾಲು ನೋವು ಆಗ್ತಾಯಿದೆ, ಕೆಳಗಡೆ ಊರಕ್ಕೂ ಕೂಡ ಆಗ್ತಾಯಿಲ್ಲ ಅಂದಾಗ ಇದು ಅಲೆವೆರಾ ಜೆಲ್ಲಲ್ಲಿ ಕಹಿ ಅಂಶ ಜಾಸ್ತಿ ಇರುತ್ತೆ. ಅದು ಕಹಿ ಅಂಶ ನಮ್ಮ ಕಾಲಲ್ಲಿ ನಾವು ಈ ಥರ ಹಚ್ಕೊಂಡ್ರೆ ನಮ್ಮ ಕಹಿ ಅಂಶದಿಂದ ನಮ್ಮ ಕಾಲು ನೋವು ಕೂಡ ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಇವಾಗ ಇದು ಅಲೆವೆರಾ ಜೆಲ್ಲು 1 ಸ್ಪೂನಷ್ಟು ಸಾಕಾಗುತ್ತೆ ನಮಗೆ. ಈ ಥರ ನಾವು ಇವಾಗ ಚಳಿಗಾಲ ಸಮಯ ನಮಗೆ ಜಾಸ್ತಿ ಕಾಲು ಸೀಳ್ತಾನಿದೆ ಅಂದರೆ ಇದು ಈ ಥರವಾಗಿ ರೆಡಿ ಮಾಡಿ ಯೂಸ್ ಮಾಡಿ ನೋಡಿ, ನೀವು ಕೂಡ ಆಶ್ಚರ್ಯ ಪಡ್ತೀರ. ಯಾಕಂದರೆ ಇಷ್ಟು ಚೆನ್ನಾಗಿ ವರ್ಕ್ ಮಾಡುವಂಥ ಮನೆ ಮದ್ದುನೇ ಅನ್ಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಇವಾಗ ಅಲೋವೆರಾ ಜೆಲ್ಲು ನಾನು 1 ಚಮಚದಷ್ಟು ತೊಗೊಂಡಿದ್ದೀನಿ ಫ್ರೆಶ್ ಆಗಿರುವಂಥದ್ದು. ಆ ಅಲೋವೆರಾ ಜೆಲ್ಲಿಗೆ ನಾನು ಇವಾಗ ಅರಿಶಿಣದ ಪುಡಿ ಸೇರಿಸ್ತಾ ಇದ್ದೀನಿ, ಅರ್ಧ ಚಮಚದಷ್ಟು ಅರಿಶಿಣದ ಪುಡಿ. ನಮ್ಮ ಕಾಲು ಸೀಳುವಿಕೆ ಇರುವಂಥ ಕಾಲು ಏನಾಗುತ್ತೆ, ಕ್ರ್ಯಾಕ್ ಆಗಿರುವಂಥ ಕಾಲು ಚೆನ್ನಾಗಿ ಕಡಿಮೆ ಮಾಡುತ್ತೆ, ಹಾಗೆ ಫಿಲಪ್ ಕೂಡ ಮಾಡುತ್ತೆ ಸ್ನೇಹಿತರೆ. ಗೊತ್ತಿರುತ್ತೆ ಸ್ನೇಹಿತರೆ, ಎಲ್ಲೇ ನಮ್ಮ ಕಾಲು ಏನೇ ಬಡಿದ್ರೂ ಕೂಡ ನಾವು ಅರಿಶಿನ ತುಂಬಿದ ತಕ್ಷಣ ನಮ್ಮ ಕಾಲು ನೋವು ಮಾಯ ಆಗಿಬಿಡುತ್ತಲ್ವ. ಅದೇ ರೀತಿ ಅರಿಶಿನ ತುಂಬಾ ಒಳ್ಳೆಯದು, ದೇಹಕ್ಕೂ ಕೂಡ ಒಳ್ಳೆಯದು. ಈ ಥರ ಆಯುರ್ವೇದಿಕ್ನಲ್ಲಿ ತುಂಬಾ ಒಳ್ಳೆಯ ರೀತಿ ಕೆಲಸ ಮಾಡುವಂಥದ್ದು ಅರಿಶಿನ ಪುಡಿ. ಹಾಗಾಗಿ ನಾನಿವಾಗ ಅರ್ಧ ಚಮಚದಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ ಸ್ನೇಹಿತರೆ.
ಅಲೋವೆರಾ ಜೆಲ್ಲಲ್ಲಿ ಅರಿಶಿಣದ ಪುಡಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಒಂದು ಕ್ರೀಮ್ ಥರ ರೆಡಿ ಮಾಡ್ಕೋಬೇಕಾಗತ್ತೆ ನಮಗೆ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗ್ತಾ ಇರುವಂಥದ್ದು ಅಂತ. ಈ ಥರವಾಗಿ ಮಿಕ್ಸ್ ಮಾಡಬೇಕಾಗತ್ತೆ ನೀವು, ಯಾಕಂದರೆ ಅಲೋವೆರಾ ಜೆಲ್ಲು ಬೇಗನೆ ಮಿಕ್ಸ್ ಆಗೋಲ್ಲ ಅರಿಶಿಣ ಪುಡಿಯಲ್ಲಿ. ಹಾಗಾಗಿ ಸ್ವಲ್ಪ ಕ್ರೀಮ್ ಥರ ರೆಡಿ ಮಾಡ್ಕೊಳ್ಳಿ. ಹಾಗಾಗಿ ನಾನು ಇವಾಗ ಕಾಣಿಸ್ತಾ ಇರ್ಬೋದು, ಈ ಥರ ರೆಡಿ ಮಾಡಿದ್ದೀನಿ. ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಹಾಕಬೇಕಾಗತ್ತೆ, ಏನೆಲ್ಲ ಅಂತ ನೋಡಿಬಿಡಿ. ನಾನು ಇದಕ್ಕೆ ನಮ್ಮ ಕಾಲುಗಳು ಜಾಸ್ತಿ ಸಾಫ್ಟಾಗಿದ್ದರೆ ನಮ್ಮ ಕಾಲು ಮತ್ತೆ ಮತ್ತೆ ಸೀಳೋದಿಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ಒಂದು 3ರಿಂದ 4 ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕೋದ್ರಿಂದ ನಮ್ಮ ಕಾಲು ಸಾಫ್ಟಾಗಿರುತ್ತೆ ಸ್ನೇಹಿತರೆ, ಕ್ರ್ಯಾಕ್ ಆಗಲ್ಲ ಚಳಿಗಾಲದಲ್ಲಿ. ಹಾಗಾಗಿ ಸ್ವಲ್ಪ ಸಾಫ್ಟ್ನೆಸ್ ಇರಬೇಕಾದ್ರೆ ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕ್ಕೊಳ್ಳಿ. ಆಮೇಲೆ ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕಿ ಅದು ಕೂಡ ಮಿಕ್ಸ್ ಮಾಡಿದಾಯಿತು. ಆಮೇಲೆ ಹಾಕ್ತಾ ಇರುವಂಥದ್ದು ನಾನು ಇದಕ್ಕೆ ವ್ಯಾಸ್ಲಿನ್. ಇವಾಗ ಚಳಿಗಾಲ ಬಂದರೆ ನಮ್ಮ ಕಾಲು ಸೀಳುವಂಥ ಸಮಸ್ಯೆಗೆ ವ್ಯಾಸ್ಲಿನ್ ಬೆಸ್ಟ್ ಅನ್ಬೋದು. ಹಾಗಾಗಿ ಇದರಲ್ಲಿ ಕೂಡ ನಾವು ವ್ಯಾಸ್ಲಿನ್ ಹಾಕ್ತಾ ಇದ್ದೀವಿ. ಯಾಕಂದರೆ ಚಳಿಗಾಲ ಬಂದರೆ ನಮ್ಮ ಕಾಲು ಸೀಳುವಂಥ ಸಮಸ್ಯೆ ಆಗಲಿ, ಕೈಗಳು ಒಡೆಯುವಂಥ ಸಮಸ್ಯೆ ಆಗಲಿ, ಮುಖ ಒಡೆಯುವಂಥ ಸಮಸ್ಯೆಗೆ ವ್ಯಾಸ್ಲಿನ್ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಹಾಗಾಗಿ ಇದರಲ್ಲಿ ಕೂಡ ನಾನು ಸ್ವಲ್ಪನೇ ವ್ಯಾಸ್ಲಿನ್ ಹಾಕಿದ್ದೀನಿ. ವ್ಯಾಸ್ಲಿನ್ ಹಾಕೋದ್ರಿಂದ ನಮ್ಮ ಕಾಲು ಸೀಳುವಿಕೆ ಕೂಡ ಬೇಗನೆ ಕಡಿಮೆ ಮಾಡಿಬಿಡುತ್ತೆ. ಹಾಗಾಗಿ ಈ ಥರ ನೀವು ಕರೆಕ್ಟಾಗಿ ಕಲಿಸ್ಕೊಂಡು ಹಚ್ಕೊಂಡ್ರೆ ನಿಮಗೆ ಬೇಗನೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ಇವಾಗ ನೋಡಿ, ನಾನಿದು ವ್ಯಾಸ್ಲಿನ್ ಕೂಡ ಇದರಲ್ಲಿ ಹಾಕಿ ಪರ್ಫೆಕ್ಟಾಗಿ ಮಿಕ್ಸ್ ಮಾಡ್ತಾನೇ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ರೀಮ್ ರೆಡಿ ಆಯ್ತಂತ. ಈ ಥರ ನಾವು ನ್ಯಾಚುರಲಾಗಿ ಮನೆ ಮದ್ದುಗಳನ್ನು ಮಾಡಿ ನಮ್ಮ ಕಾಲು ಸೀಳುವಿಕೆಗೆ ಯೂಸ್ ಮಾಡಿದ್ರೆ ನ್ಯಾಚುರಲಾಗಿ ರಿಸಲ್ಟ್ ಬೇಗನೆ ಸಿಗುತ್ತೆ ಸ್ನೇಹಿತರೆ. ನೋಡಿ, ಇದು ರೆಡಿ ಆಯಿತು. ರೆಡಿ ಆದಮೇಲೆ ನನ್ನ ಕಾಲು ಕೂಡ ತೋರಿಸ್ತೀನಿ ಸ್ನೇಹಿತರೆ. ನೋಡಿ, ನನ್ನ ಕಾಲು ತುಂಬಾ ಸೀಳಿರುವಂಥದ್ದು. ಅದನ್ನು ನೋಡ್ತಾ ನೋಡ್ತಾ ಇದನ್ನು ಯೂಸ್ ಮಾಡ್ತಾ ಹೋದರೆ ನನ್ನ ಕಾಲು ಸೀಳುವಂಥ ಸಮಸ್ಯೆ ಕಡಿಮೆ ಆಗ್ತಾ ಬಂದಿರುವಂಥದ್ದು. ನಾನು ಫಸ್ಟು ತೋರಿಸ್ತಿರೋದು ನೋಡಿ, ಈ ಥರ ನನ್ನ ಕಾಲು ತುಂಬಾ ಸೀಳುವಂಥ ಸಮಸ್ಯೆ ಇತ್ತು. ಇದಕ್ಕೆ ನಾನು ಇದೇ ರೀತಿ ಯೂಸ್ ಮಾಡ್ತಾ ಮಾಡ್ತಾ ಹೋದರೆ ನನ್ನ ಕಾಲು ಸೀಳಿರುವಂಥ ಕಾಲು ಕೂಡ ಯಾವ ರೀತಿಯಾಗಿ ಕಡಿಮೆ ಆಗಿದೆ ಅಂತ ನಿಮಗೆ ಅದು ಕೂಡ ತೋರಿಸ್ತೀನಿ. ಲಾಸ್ಟ್ವರೆಗೂ ನೋಡ್ಕೊಳ್ಳಿ ನೀವು ಕೂಡ. ಇದನ್ನು ನಾವು ವಾರದಲ್ಲಿ ಒಂದು 3 ಸರ್ತಿ ನೀವು ರಾತ್ರಿ ಹೊತ್ತಿಗೆ ಮಲ್ಕೊಳ್ಳುವಾಗ ಹಚ್ಕೊಂಡು ಒಂದು ಪ್ಲಾಸ್ಟಿಕ್ ಕವರ್ ಕೂಡ ಹಾಕಿ ಮಕ್ಕೋಬೇಕಾಗತ್ತೆ ಕಾಲಿಗೆ. ಬೆಳಗ್ಗೆವರೆಗೆ ನಿಮ್ಮ ಕಾಲು ಎಷ್ಟೇ ಸೀಳುವಂಥ ಕಾಲಿರಲಿ ಅದನ್ನು ಕಡಿಮೆ ಮಾಡ್ತಾ ಹೋಗುತ್ತೆ. ಬೆಳಗ್ಗೆ ಅದಕ್ಕೆ ನೀವು ಸ್ವಲ್ಪ ಬಿಸಿನೀರಲ್ಲಿ ವಾಶ್ ಮಾಡಿಕೊಂಡ್ರೆ ಸಾಕು. ಇದೇ ರೀತಿ ಒಂದು ವಾರದಲ್ಲಿ ಒಂದು 3ರಿಂದ 4 ಸರ್ತಿ ಮಾಡ್ಕೊಂಡ್ಬಿಡಿ. ನಿಮ್ಮ ಕಾಲು ಒಂದು ಸರ್ತಿ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಅಂತ ನೋಡ್ಬೋದು ನೀವು. ನೀವು ಅದೇ ವಾರದ ಪೂರ್ತಿ ಮಾಡ್ಕೊಳ್ತಾ ಹೋದರೆ ತುಂಬಾ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ನಾನಿವಾಗ ಇದು ಒಂದಿಲ್ಲ 2 ಸರ್ತಿ ಟ್ರೈ ಮಾಡಿದ್ದೆ. ಟ್ರೈ ಮಾಡಿದ್ಮೇಲೆ ಯಾವ ರೀತಿ ರಿಸಲ್ಟ್ ಸಿಕ್ಕಿರೋಂಥದ್ದಂತ ತೋರಿಸ್ತೀನಿ ನೋಡಿ, ಲಾಸ್ಟ್ವರೆಗೂ ನೋಡ್ಕೊಳ್ಳಿ. ಬೇಗನೆ ವರ್ಕ್ ಮಾಡುತ್ತೆ, ಹಾಗೆ ಕಾಲು ನೋವು ಕೂಡ ಬೇಗನೆ ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಖಂಡಿತವಾಗಿ ಟ್ರೈ ಮಾಡ್ಬೋದು. ನ್ಯಾಚುರಲಾಗಿ ಮನೆ ಮದ್ದುಗಳು ಈ ಥರ ಕ್ರ್ಯಾಕ್ ಆಗಿರುವಂಥ ಕಾಲಿಗೆ ಫಿಲಪ್ ಮಾಡಿದ್ರೆ ಬೇಗನೆ ಕಾಲು ಕಡಿಮೆ ಮಾಡಿಬಿಡುತ್ತೆ.
ಇವಾಗ ಇದು ರಾತ್ರಿ ಹೊತ್ತಿಗೆ ನೀವು ಡೈಲಿ ರಾತ್ರಿ ಹೊತ್ತಿಗೆ ಮಲ್ಕೊಳ್ಳುವಾಗ ಅದನ್ನು ರೆಡಿ ಮಾಡಿ ಯೂಸ್ ಮಾಡಿ. ಈ ಥರ ಯೂಸ್ ಮಾಡ್ತಾ ಮಾಡ್ತಾ ಹೋದರೆ ನೋಡ್ಬೋದು, ನಾನು ಯೂಸ್ ಮಾಡ್ತಾ ಹೋದರೆ ನನಗೆ ಒಂದೇ ವಾರಕ್ಕೆ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ತು. ಇದೇ ರೀತಿ ನಾನು ವಾರ ಪೂರ್ತಿಯಾಗಿ ದಿನದಿಂದ ದಿನಕ್ಕೆ ಹಚ್ತಾ ಹೋದರೆ ನಮ್ಮ ಕಾಲು ತುಂಬಾ ಮಾಯವಾಗ್ಬಿಡುತ್ತೆ ಸ್ನೇಹಿತರೆ. ಎಷ್ಟೇ ಸೀಳಿರುವಂಥ ಕಾಲು ಇರಲಿ ಪೂರ್ತಿಯಾಗಿ ಕಡಿಮೆ ಆಗುತ್ತೆ, ಸಾಫ್ಟ್ನೆಸ್ ಬರುತ್ತೆ, ನಮ್ಮ ಕಾಲುಗಳು ತುಂಬಾ ಮೃದುವಾಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ನಮ್ಮ ಕಾಲುಗಳು ಸಾಫ್ಟ್ ಆಗುತ್ತೆ. ಖಂಡಿತವಾಗಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್, ಫಾಲೋ ಮಾಡೋದು ಮರಿಬೇಡಿ.